Hi, good morning. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಮ್ಮ ನೇಟಿವ್ಗೆ ಹೋಗಬೇಕು ಅಂತ ಬೇಗ ಎದ್ದು ಬೇಗ ರೆಡಿಯಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಕ್ಕಿ ರೊಟ್ಟಿ, ತರಕಾರಿ ಪಲ್ಯ ಮತ್ತು ಹಾಗೆ ಒಂದು ಪಾಯಸ ಮಾಡಿದ್ದೆ. ಯಾವ ಪಾಯಸ ಅಂತ ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಹಾಕಿ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಷ್ಟರಲ್ಲೇ ಅಡುಗೆ ಎಲ್ಲ ಮುಗಿಸ್ಕೊಂಡು ರೆಡಿ ಆದೆ. ಪಾಪುನೂ ಕೂಡ ರೆಡಿ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಬೇಗ ರೆಡಿಯಾಗಿ ರೆಡಿ ಆದಮೇಲೆ ನಾವು ಊಟ ಮಾಡಿಕೊಂಡು, ನಾನೇ ಅಡುಗೆ ಮಾಡಿದ್ದೆ. ಸೊ ಅನ್ನ ಸಾಂಬಾರು ಮಾತ್ರ ಮಾಡ್ಕೊಂಡಿದ್ವಿ. ಸೊ ಟೈಮ್ ಇರಲಿಲ್ಲ ಅಲ್ವಾ, ಹಾಗಾಗಿ ಊಟ ಮುಗಿಸ್ಕೊಂಡು ನಾನು ಪಾಪುಗೂ ಕೂಡ ಊಟ ಮಾಡಿಸ್ಕೊಂಡು ಮತ್ತು ನಾವು ಬಸ್ ಸ್ಟ್ಯಾಂಡಿಗೆ ಹೊರಟ್ವಿ. ಬಸ್ ಸ್ಟ್ಯಾಂಡಿಗೆ ನಾವು ಬೇಗ ಹೊರಟ ತಕ್ಷಣವೇ ಅಲ್ಲಿ ನಮಗೆ ಬಸ್ಸು ಅರಸೀಕೆರೆಗೆ ನಾನ್ ಸ್ಟಾಪ್ ಬಸ್ ಸಿಕ್ಬಿಡ್ತು. ಸೊ ಹಾಗಾಗಿ ನಾವು ಬಸ್ಸಲ್ಲಿ ಬೇಗ ಅರಸೀಕೆರೆ ತಲುಪಿದ್ವಿ. ಅರಸೀಕೆರೆಯಿಂದ ನಾವು ಅಲ್ಲಿಂದ ಬಸ್ ತೊಗೊಂಡ್ವಿ, ಮತ್ತು ಶಿವಮೊಗ್ಗ ಹೋದ್ವಿ. ನನ್ನ ಕೈಯಲ್ಲಿ ಟೂ ಟ್ವೆಂಟಿ ಟ್ವೆಂಟಿ ಕಿಡ್ಸ್ ಯಾರ ಇದ್ದರೆ ಗೊತ್ತಾಗುತ್ತೆ, ನನ್ನ ಕೈಯಲ್ಲಿ ಒಂದು ಸ್ಪೆಷಲ್ ಥಿಂಗ್ ಇತ್ತು. ಅದೇನು ಅಂತ ನೀವು ಕಮೆಂಟ್ ಮಾಡಿ. ಜ್ಯೂಸ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಪಾಪು ಸ್ವಲ್ಪ ರಿಯಾಕ್ಷನ್ ಮಾಡ್ತಾಯಿತ್ತು. ನಮ್ಮ ಪಾಪು ತೊಗೊಂಡಿದ್ದು ಕಿಂಡರ್ ಜಾಯಲ್ಲಿ ವಿಸಲ್ ಒಂದು ಸಿಕ್ಕಿತ್ತು. ಅದನ್ನು ಅದು ಇಷ್ಟಪಟ್ಟು ಊದ್ತಾಯಿತ್ತು. ಒಂಥರ ಚೆನ್ನಾಗಿತ್ತು ಜರ್ನಿ, ಒಂಥರ ತುಂಬ ಚೆನ್ನಾಗಿತ್ತು ಅಂತ ಅನ್ಬೋದು. ಅಲ್ಲಿ ತೊಗೊಂಡಿದ್ದು ಕಿಂಡರ್ ಜಾಯ್ ಚೂರು ಚೆನ್ನಾಗಿರಲಿಲ್ಲ. ಯಾರ ನೀವು ತೊಗೋಬೇಕು ಅಂತಂದರೆ ಬಸ್ ಸ್ಟ್ಯಾಂಡಲ್ಲೆಲ್ಲ ತೊಗೋಬೇಡಿ, ಅದನ್ನು ಡೇಟು ಅವೆಲ್ಲ ನೋಡ್ಬಿಟ್ಟು ತೊಗೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಮನೆಗೆ ಹೋಗಿ ನೋಡಿದ್ರೆ ಅಮ್ಮ ಕೊಟ್ಟಿದ್ದು ಊಟದಲ್ಲಿ ರೊಟ್ಟಿ ಪಲ್ಯ ಇತ್ತು, ಬೆಂಡೆ ಪಲ್ಯ. ಅಬ್ಬಬ್ಬಾ, ನನ್ನ ಡೇ ಎಲ್ಲ ಫುಲ್ಲು ರೊಟ್ಟಿ ಡೇನೇ ಆಗೋಯ್ತು. ಹಾವಿನ ಹಲ್ಲಿನಲ್ಲಿರುವ ವಿಷಕ್ಕಿಂತ ಮನುಷ್ಯನ ದೃಷ್ಟಿಯಲ್ಲಿರುವ ಅಸೂಯೆ ಅತ್ಯಂತ ಅಪಾಯಕಾರಿ. ಅಹಂಕಾರ, ದುರಹಂಕಾರ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಅದು ಕೇವಲ ಸಮಯವಿದ್ದಾಗ ಮಾತ್ರ. ಸಮಸ್ಯೆಗಳು ನೂರಾರಿರಲಿ, ಅವನ್ನ ಪ್ರದರ್ಶಿಸಬೇಡಿ, ಏಕೆಂದರೆ ಅವು ಮನರಂಜನೆ ವಸ್ತುವೂ ಅಲ್ಲ, ಅದಕ್ಕೆ ಸಮಾನದ ಮಾರುಕಟ್ಟೆಯೂ ಇಲ್ಲ. Good night.